ನಮಸ್ಕಾರ ಸ್ನೇಹಿತರೆ, ಕನ್ನಡ ಚಿತ್ರರಂಗ ಕಂಡಂತಹ ಅತ್ಯುತ್ತಮ ನಿರ್ದೇಶಕರಲ್ಲಿ ಎಸ್ ವಿ ರಾಜೇಂದ್ರ ಸಿಂಗ್ ಬಾಬುರವರು ಕೂಡ ಪ್ರಮುಖ ಸ್ಥಾನದಲ್ಲಿರುವಂಥ ನಿರ್ದೇಶಕರಂತಾನೆ ಹೇಳ್ಬೋದು. ಹಲವು ವಿಭಿನ್ನ ಬಗೆಯ ಚಿತ್ರಗಳನ್ನು ನಿರ್ದೇಶನ ಮಾಡಿದಂತಹ ಈ ರಾಜೇಂದ್ರ ಸಿಂಗ್ ಬಾಬುರವರು ಮುತ್ತಿನ ಹಾರ, ಬಂಧನ, ನಾಗರಹೊಳೆ, ಅಂತ, ಬಣ್ಣದ ಗೆಜ್ಜೆ, ಹೀಗೆ ಹಲವು ವಿಭಿನ್ನ ಕಥೆಯ ವಿಭಿನ್ನ ನಿರೂಪಣೆ ಚಿತ್ರಗಳನ್ನು ನಿರ್ದೇಶನ ಮಾಡಿದಂತಹ ನಿರ್ದೇಶಕರು. ಭೂಮಿ ತಾಯಿಯ ಚೊಚ್ಚಲ ಮಗ, ಕುರಿಗಳು ಸರ್ ಕುರಿಗಳು, ಕೋತಿಗಳು ಸರ್ ಕೋತಿಗಳು, ಕತ್ತೆಗಳು ಸರ್ ಕತ್ತೆಗಳು ಈ ಸರಣಿಯ ಚಿತ್ರಗಳು, ಹೀಗೆ ಹೂವು ಹಣ್ಣು, ಒಂದಲ್ಲ ಎರಡಲ್ಲ ಹಲವು ವಿಭಿನ್ನ ಕಥಾಹಂದರ ಇರುವಂಥ ಚಿತ್ರಗಳನ್ನು ನಿರ್ದೇಶನ ಮಾಡಿದಂಥವರು. ಸಾಹಸ ಸಿಂಹ ಡಾಕ್ಟರ್ ವಿಷ್ಣುವರ್ಧನ್, ರೆಬೆಲ್ ಸ್ಟಾರ್ ಅಂಬರೀಷ್, ಹೀಗೆ ವಿಭಿನ್ನ ನಾಯಕರೊಂದಿಗೆ ಚಿತ್ರಗಳನ್ನು ನಿರ್ದೇಶನ ಮಾಡಿ ಜನ ಮೆಚ್ಚುಗೆಯನ್ನು ಪಡೆದಂತಹ ನಿರ್ದೇಶಕರು. ಹಲವು ಪ್ರಶಸ್ತಿ ಪುರಸ್ಕಾರಗಳನ್ನು ಪಡ್ಕೊಂಡಂತಹ ನಿರ್ದೇಶಕರು. ಇವರಷ್ಟಲ್ದೇ ಇವರ ತಂದೆ ತಾಯಿ ಆಗಿರ್ಬೋದು, ತಂಗಿ ಆಗಿರ್ಬೋದು, ಇವರ ಮಗ ಆಗಿರ್ಬೋದು, ಹೀಗೆ ಇವರ ಇಡೀ ಕುಟುಂಬವೇ ಚಿತ್ರರಂಗದಲ್ಲಿ ನಿರ್ದೇಶಕರಾಗಿ, ನಿರ್ಮಾಪಕರಾಗಿ, ಕಲಾವಿದರಾಗಿ ಗುರುತಿಸಿಕೊಂಡಂಥವರು, ತೊಡಗಿಸಿಕೊಂಡಂಥವರು. ರಾಜನ್ ಸಿಂಗ್ ಬಾಬುರವರ ಚಿತ್ರ ಜೀವನದ 50 ವರ್ಷಗಳ ಸಂಭ್ರಮ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದಾರೆ. ಇದೇ ತಿಂಗಳು 23ನೇ ತಾರೀಕು, ಅಕ್ಟೋಬರ್ 23, 2025ರಂದು ಕರ್ನಾಟಕ ಚಲನಚಿತ್ರ ಕಲಾವಿದರ ಭವನ ಚಾಮರಾಜಪೇಟೆಯಲ್ಲಿ ರಾಜನ್ ಸಿಂಗ್ ಬಾಬುರವರ ಚಿತ್ರಗಳ ಪ್ರದರ್ಶನ, ಚಿತ್ರದ ಪ್ರದರ್ಶನಗಳ ನಂತರ ಚಿತ್ರದ ಬಗ್ಗೆ ಕಲಾವಿದರೊಂದಿಗೆ, ತಂತ್ರಜ್ಞರೊಂದಿಗೆ ಸಂವಾದ ಕಾರ್ಯಕ್ರಮ 23, 24, 25, 26, ಅಕ್ಟೋಬರ್ 23, 24, 25, 26ರಂದು ಕರ್ನಾಟಕ ಚಲನಚಿತ್ರ ಕಲಾವಿದರ ಭವನ ಚಾಮರಾಜಪೇಟೆಯಲ್ಲಿ ಎಸ್ ವಿ ರಾಜನ್ ಸಿಂಗ್ ಬಾಬುರವರ ಹಲವು ಪ್ರಮುಖ ಚಿತ್ರಗಳ ಪ್ರದರ್ಶನ, ಪ್ರದರ್ಶನದ ನಂತರ ಚಿತ್ರದ ಬಗ್ಗೆ ತಂತ್ರಜ್ಞರೊಂದಿಗೆ, ಕಲಾವಿದರೊಂದಿಗೆ, ವಿಮರ್ಶಕರೊಂದಿಗೆ ಸಂವಾದ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದಾರೆ. ಚಿತ್ರೋದ್ಯಮದ ಹಲವು ತಂತ್ರಜ್ಞರು, ಕಲಾವಿದರು, ಹಲವು ರಾಜಕಾರಣಿಗಳು ಈ ಒಂದು ಸಂಭ್ರಮದ ಕಾರ್ಯಕ್ರಮದಲ್ಲಿ ಭಾಗಿಯಾಗಲಿದ್ದಾರೆ. ಹಾಗೆಯೇ ಅಕ್ಟೋಬರ್ 27ರಂದು ರವೀಂದ್ರ ಕಲಾಕ್ಷೇತ್ರದಲ್ಲಿ ಈ ಕಾರ್ಯಕ್ರಮದ ಒಂದು ಸಮಾರೋಪ ಸಮಾರಂಭ, ಎಸ್ ವಿ ರಾಜನ್ ಸಿಂಗ್ ಬಾಬುರವರಿಗೆ ಸನ್ಮಾನದ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದಾರೆ.
ಕನ್ನಡ ಚಿತ್ರರಂಗ ಕಂಡಂತಹ ಶ್ರೇಷ್ಠ ನಿರ್ದೇಶಕರಲ್ಲಿ ಎಸ್ ವಿ ರಾಜೇಂದ್ರ ಸಿಂಗ್ ಬಾಬುರವರು ಕೂಡ ಪ್ರಮುಖವಾದಂತಹ ನಿರ್ದೇಶಕರು. ವಿಭಿನ್ನ ಅಲೆಯ ಚಿತ್ರಗಳನ್ನು ನಿರ್ದೇಶನ ಮಾಡಿದಂತಹ ಈ ನಿರ್ದೇಶಕರ ಸಾಧನೆ ಶ್ರೇಷ್ಠ ಮಟ್ಟದ್ದು ಅಂತಾನೆ ಹೇಳ್ಬಹುದು. ಅವರ ನಿರ್ದೇಶನದ ಮುತ್ತಿನ ಹಾರ ನನಗೆ ತುಂಬಾನೇ ಇಷ್ಟವಾದಂತಹ ಚಿತ್ರ. ಅವರ ಹಲವು ಚಿತ್ರಗಳು ವಿಭಿನ್ನ ಕಥಾಂತರ ಇರುವಂತಹ ಚಿತ್ರಗಳನ್ನು, ಯಾಕಂತ ಹೇಳಿದ್ರೆ ಒಂದಕ್ಕಿಂತ ಒಂದು ವಿಭಿನ್ನ ಕಥೆಯ, ವಿಭಿನ್ನ ನಿರೂಪಣೆಯ, ವಿಭಿನ್ನ ಕಲಾವಿದರೊಂದಿಗೆ ಹಲವು ವಿಭಿನ್ನ ಹಾಡುಗಳು ಕೂಡ ಅವರ ಚಿತ್ರದಲ್ಲಿ ಹಾಡುಗಳು ಕೂಡ ಪ್ರಮುಖ ಪಾತ್ರವನ್ನ ವಹಿಸ್ತಾ ಇದ್ವು ಅಂತಾನೆ ಹೇಳ್ಬಹುದು. ಬಂಧನ ಸಿನಿಮಾ ಆಗಿರ್ಬೋದು, ಹೀಗೆ ಮುತ್ತಿನ ಹಾರ ಸಿನಿಮಾ ಆಗಿರ್ಬೋದು, ಎಲ್ಲ ಸಿನಿಮಾಗಳಲ್ಲಿ ಹಲವು ವಿಭಿನ್ನ ಹಾಡುಗಳು, ವಿಭಿನ್ನ ಸಾಹಿತ್ಯ ಅಂತಾನೆ ಹೇಳ್ಬೋದು. ಈ ಒಂದು ಶ್ರೇಷ್ಠ ನಿರ್ದೇಶಕರ ಚಿತ್ರಗಳನ್ನು ವೀಕ್ಷಿಸುವುದು, ಈ ಒಂದು ಸಂಭ್ರಮದ ಕಾರ್ಯಕ್ರಮದಲ್ಲಿ ಭಾಗಿಯಾಗುವುದು ಕೂಡ ಒಂದು ನಮ್ಮ ಸೌಭಾಗ್ಯ ಅಂತಾನೆ ಹೇಳ್ಬೋದು. ಕಾರ್ಯಕ್ರಮ ಯಶಸ್ವಿಯಾಗಿ ನಡೀಲಿ. ರಾಜೇಂದ್ರ ಸಿಂಗ್ ಬಾಬುರವರು ಈಗಲೂ ಕೂಡ ಚಿತ್ರ ಜೀವನದಲ್ಲಿ ಸಕ್ರಿಯರಾಗಿದ್ದಾರೆ ಅಂತಲೇ ಹೇಳ್ಬೋದು. ಅವರು ಇನ್ನಷ್ಟು ಉತ್ತಮ ಚಿತ್ರಗಳು ನೋಡುವ ಭಾಗ್ಯ ನಮಗೆ ಸಿಗಲಿ. ರಾಜೇಂದ್ರ ಸಿಂಗ್ ಬಾಬುರವರ ಒಂದು ಸಾಧನೆಗೆ, ಸಂಭ್ರಮಕ್ಕೆ ನಾವು ಕೂಡ ಸಾಕ್ಷಿಯಾಗೋಣ ಅಂತ ಹೇಳ್ತಾ ಶ್ರೀ ಎಸ್ ವಿ ರಾಜೇಂದ್ರ ಸಿಂಗ್ ಬಾಬುರವರಿಗೆ ತುಂಬ ಹೃದಯದ ಅಭಿನಂದನೆಗಳು. ಅವರ ಚಿತ್ರ ಬದುಕಿನ ಜೀವನ ಹೀಗೇನೆ ಯಶಸ್ವಿಯಾಗಿ ಮುಂದುವರಿಲಿ ಅಂತ ನಮ್ಮ ಕಡೆಯಿಂದ ಹೃದಯಪೂರ್ವಕವಾಗಿ ಶುಭವನ್ನ ಹಾರೈಸ್ತಾ ಇದ್ದೀವಿ. ಧನ್ಯವಾದಗಳು.